ಹಾಯ್ ನಮಸ್ಕಾರ ರೀ, ನಾನು ನಿಮ್ಮ ಪ್ರೀತಿ ಕನ್ನಡ ಚಾನಲಿಂದ. ಇವತ್ತು ನಿಮಗೆ ನೂರ ಐವತ್ತು ರೂಪಾಯಿ ಸಾಕ್ರಿ ಭಾಳ ಆತಂತ ಅನಿಸ್ತೈತಿ. ಅಷ್ಟರೊಳಗೆ ನಾವು ನಿಮಗೆ ಒಂದು ಸಾವಿರ ರೂಪಾಯಿ ಬಜೆಟಿನ ಕೇಕ್ ಮಾಡಿ ತೋರಿಸ್ತೀನಿ ರೀ. ನೋಡಿರಿ, ಈಗ ನಾನು ಒಂದು ಕುಂಡೆದಾಗ ಮೂರು ತತ್ತಿ ಒಡೆದು ಹಾಕೋತೇನೆ ರೀ. ಏನು ಬೇರೆ ಬೇರೆ ಮಾಡತ್ತಿಲ್ಲ ರೀ, ಒಂದ್ರಾಗ ಹಾಕೋತೇನೆ. ಅದನ್ನು ನಾನು ಕರೆಂಟ್ ಬೀಟಿಂದ ಬೀಟ್ ಮಾಡ್ಕೋತೇನೆ ರೀ. ಅಂದ್ರೆ ಬೇಗ ಆಗ್ತೈತೆ ರೀ, ಕೈಯಲ್ಲಂದ್ರೆ ಭಾಳ ಕಷ್ಟ. ಹಾಗಾಗಿ ಅದನ್ನ ನೋಡಿರಿ, ಈ ಥರ ನೊರಿ ನೊರಿ ಆದಮೇಲೆ ಸಕ್ಕರೆ ಪುಡಿ ಏನು ತೆಗೆದಿಟ್ಕೊಂಡಿರ್ತೇವಲ್ಲ ರೀ, ಅದನ್ನು ಅರ್ಧ ಸಕ್ಕರೆ ಪುಡಿ ಹಾಕ್ಕೊಂಡು ಸ್ವಲ್ಪ ಬೀಟ್ ಮಾಡ್ಕೋತೇನೆ. ಆ ನಂತರ ಇನ್ನು ಅರ್ಧ ಸಕ್ಕರೆ ಪುಡಿ ಹಾಕ್ಕೊಂಡು ಬೀಟ್ ಮಾಡ್ಕೋತೇನೆ ರೀ. ಈಗ ಇದನ್ನು ತುಂಬ ಅಂದ್ರೆ ತುಂಬ ಬೀಟ್ ಮಾಡಿ ಒಂಥರ ಬಬಲ್ಸ್ ಟೈಪ್ ಮಾಡಿಡ್ಬೇಕ್ರಿ. ನೋಡಿರಿ, ನಾನು ಈಗ ತೋರಿಸ್ತೇನೆ ನಿಮ್ಗೆ. ಇದಷ್ಟು ನೀಟಾಗಿ ಸಕ್ಕರೆ ಪುಡಿ ಎಲ್ಲ ಕರಗಿ ಈ ರೀತಿ ಕೇಕ್ಗೆ ರೆಡಿ ಆಗೈತ್ರಿ. ನಾನು ಸ್ವಲ್ಪ ವೆನಿಲ್ಲಾ ಎಸೆನ್ಸ್ ಹಾಕೋತೇನೆ ರೀ, ಒಂದು ಚಮಚ ಆಗುವಷ್ಟು. ಹಂಗೆ ಬೇಕಿಂಗ್ ಸೋಡಾ ಸ್ವಲ್ಪ, ಬೇಕಿಂಗ್ ಪೌಡರ್ ಸ್ವಲ್ಪ. ನಂತರ ನೀವು ಏನು ಮೈದಾ ಹಿಟ್ಟು ಒಂದು ಕಪ್ ತೊಗೊಂಡಿರ್ತೇವಲ್ಲ, ಅದರಲ್ಲ ಅರ್ಧ ಕಪ್ ಮೈದಾ ಹಿಟ್ಟು ತೊಗೊಂಡೇನಿ ರೀ. ಅದನ್ನು ನಾನು ಬೀಟ್ ಮಾಡತ್ತಿಲ್ಲ ರೀ, ಚಂದ ಮಾಡಿ ಕೈಯಾಗನ ಕಲಸ್ಬೇಕ್ರಿ. ಅಂದ್ರೆ ಚಮಚ ತೊಗೋರಿ, ಅದ್ರಾಗ ಕಲಸ್ರಿ. ಈಗ ಉಳ್ದಿದ್ದ ಇನ್ನು ಅರ್ಧ ಮೈದಾ ಹಿಟ್ಟಿರ್ತೈತಲ್ರಿ, ಅದನ್ನು ಕೂಡ ಇದಕ್ಕೆ ಹಾಕ್ಕೋತೇನೆ ರೀ. ನೋಡಿರಿ, ಈಗ ಸಾವಕಾಶ ಮಾಡಿ ಚಂದ ಮಾಡಿ ಗಂಟಿಲ್ದಂಗನ ಕಲಸ್ಕೋಬೇಕ್ರಿ. ನೋಡಿರಿ, ಇಷ್ಟು ನೀಟಾಗಿ ಕಲಸ್ಕೊಂಡಿದ್ದೇನೆ ನೋಡಿರಿ. ಈಗ ಒಂದು ಹದಕ್ಕೆ ಚಂದ ಮಾಡಿ ದೋಸೆ ಹಿಟ್ಟಿನ ಹದಕ್ಕೆ ಬಂದೈತ್ರಿ. ನೋಡಿರಿ, ಇದು ರೆಡಿ ಆಗೈತಿ. ನೋಡಿರಿ, ಬಾಳೆ ಎಲೆ ಇದ್ದಂದ್ರೆ ಬಾಳೆ ಎಲೆ ತೊಗೋರಿ, ಬಟರ್ ಪೇಪರ್ ಇತ್ತಂದ್ರೆ ಬಟರ್ ಪೇಪರ್ ತೊಗೋರಿ. ನಾನು ಬಟರ್ ಪೇಪರ್ ಇತ್ತ, ಹಾಗಾಗಿ ಅದನ್ನು ರೌಂಡ್ ಮಾಡಿ ಟಿಪ್ಪಿನ ಡಬ್ಬ ಒಳಗೆ ಕತ್ತರಿಸಿ ಹಾಕೋತೇನೆ ರೀ. ನೋಡಿರಿ, ಈಗ ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಚ್ಚುತ್ತೇನೆ. ನೋಡಿರಿ, ಅದು ಹಚ್ಚಿ ಆದಮೇಲೆ ನಾವು ಕೇಕ್ ಮಾಡಿಟ್ಟಿದ್ದಂಥ ಕ್ರೀಮ್ ಇರ್ತೈತಲ್ರಿ, ಅದಕ್ಕೆ ಹಾಕೋತೇನೆ ನೋಡಿರಿ. ಈಗ ಹಾಕೊಂಡ ಮೇಲೆ ನಾನು ಅದನ್ನು ನಲ್ವತ್ತೈದು ನಿಮಿಷ ಉಗಿಯೊಳಗೆ ಬೇಯಿಸ್ತೇನೆ ನೋಡಿರಿ. ಈಗ ರೆಡಿ ಮಾಡ ಈ ಥರ ರೆಡಿ ಆಗ್ತದೆ ರೀ. ಅಷ್ಟರೊಳಗೆ ನಾನು ಕ್ರೀಮ್ ರೆಡಿ ಮಾಡ್ಕೋಬೇಕಲ್ರಿ. ನೋಡಿರಿ, ಇದನ್ನು ನಾನು ಎರಡು ನೂರು ರೂಪಾಯಿ ಕೊಟ್ಟು ತೊಗೊಂಡೇನಿ ರೀ, ಭಾಳ ಅಲ್ರಿ. ಇದು ಅರ್ಧ ಕೆ ಜಿ ಐತ್ರಿ. ಭಾಳ ಅಂದ್ರೆ ಭಾಳ ಕ್ವಾಂಟಿಟಿ ಮಸ್ತ್ ಐತ್ರಿ ಇದು. ನೋಡಿರಿ, ಅದನ್ನು ನಾನು ಸ್ವಲ್ಪ ಹಾಕೋತೇನೆ ರೀ, ಭಾಳಲ್ಲ ಸ್ವಲ್ಪ ಹಾಕೋನತೇನೆ, ಅದು ಕೂಡ ಭಾಳ ಆಗ್ತೈತೆ ನೋಡೋಂತ್ರಿ ಅಂತ. ನೋಡಿರಿ, ನಾನು ಈಗ ಇದನ್ನು ಫ್ರಿಜ್ನಾಗ ಇಟ್ಟಿದ್ದೆ ರೀ, ಡೈರೆಕ್ಟ್ ಫ್ರಿಜ್ಜಿಂದನ ತೆಗಿಬೇಕ್ರಿ. ಈಗ ಇದನ್ನು ಕೂಡ ನಾನು ಬೀಟ್ ಮಾಡ್ಕೋತೇನೆ ರೀ. ಇದು ಭಾಳ ಹಾಕೋಂತ ಬರ್ತೈತಿ, ಹಂಗೆ ತುಂಬ ಉಬ್ಬಿ ಉಬ್ಬಿ ಬರ್ತೈತೆ ರೀ. ಅವಾಗ ನಿಮ್ಗೆ ಸಕ್ಕರೆ ಪುಡಿ ಹಾಕೋಬೋದು, ಸಕ್ಕರೆ ಪುಡಿ ಹಾಕ್ಕೊಂಡು ಮತ್ತು ಸ್ವಲ್ಪ ಬೀಟ್ ಮಾಡ್ಕೊಂಡು ಈ ರೀತಿ ಕೇಕ್ ಕ್ರೀಮ್ ರೆಡಿ ಆತ್ರಿ. ಈಗ ಜಲ್ದಿ ರೆಡಿ ಮಾಡ್ಬೇಕಲ್ರಿ. ಜಲ್ದಿ ಮಾಡಾಕ ಅದ ಪ್ಯಾನ್ ಒಳಗೆ ನಾನು ಸ್ವಲ್ಪ ನೀರು ಹಾಕೋತೇನೆ ರೀ. ಒಂದು ಅರ್ಧ ಗ್ಲಾಸ್ ನೀರು ಹಾಕ್ಕೊಂಡು ಅದಕ್ಕೆ ಕಲರ್ ಹಾಕೋತೇನೆ ರೀ, ಅಂದ್ರೆ ಫುಡ್ ಕಲರ್. ನೀವು ಯಾವ ಕಲರಾದ್ರು ಹಾಕೋಬೋದು ರೀ. ಈಗ ಒಂದು ಒಂದು ಚಮಚ, ಅರ್ಧ ಚಮಚ ಆಗುವಷ್ಟು ಕಾರ್ನ್ಫ್ಲೋರ್ ತೊಗೊಂಡೇನಿ ರೀ.
ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಕಾರ್ನ್ಫ್ಲೋರ ಹಾಲ್ಗತಿ ನೀವು ನೀರು ಮಾಡ್ಕೋಬೇಕು ನೋಡಿರಿ. ಈಗ ಚಂದ ಮಾಡಿ ಕಲಿಸ್ಕೋತೇನೆ ನೋಡಿರಿ. ಈಗ ನೀರು ಕುದಿಯಾತಿರ್ಬೇಕಾದ್ರೆ ಅದನ್ನ ಬಣ್ಣ ಹಾಕಿದ ನೀರು ಕುದಿಬೇಕಾದ್ರೆ ಒಂದು ಸ್ವಲ್ಪ ಸಕ್ಕರೆ ಹಾಕಿ, ಆ ನಂತರ ನೀವೇನು ಕಾರ್ನ್ಫ್ಲೋರ್ದು ನೀರು ಮಾಡಿ ಇಟ್ಕೋತೀರಿ ನೋಡಿರಿ, ಅದನ್ನು ಹಾಕ್ಕೋಬೇಕ್ರಿ. ಈಗ ಇದು ಚಂದ ಮಾಡಿ ಕುದಿಬೇಕ್ರಿ. ಇದು ಹಿಂಗೆ ಕುದಿ ಬಂತಂದ್ರೆ ಇದು ಆಗೈತಂತ ರೆಡಿ ನೋಡಿರಿ, ಇದು ಆಗೈತ್ರಿ. ಈಗ ಇದನ್ನು ನಾನು ಒಂದು ಗ್ಲಾಸ್ನಾಗ ಹಾಕಿಟ್ಕೋತೇನೆ ನೋಡಿರಿ. ಈಗ ಹಾಕಿಟ್ಕೊಂಡೇರಿ. ಈಗ ಕೇಕು ರೆಡಿ ಆಗೈತ್ರಿ. ಈ ಕಡೆ ನೋಡಿರಿ ಚಂದಂಗ ರೇ ಕೇಕ್ ರೆಡಿ ಆಗೈತಿ. ಅದನ್ನು ನಾನು ಒಂದು ತಾಟದ ದಬ್ಬ ಹಾಕೇನ್ರಿ. ಅದ್ರ ಮೇಲೆ ನಾನು ಕೇಕ ತೆಗೆದು ಹಾಕೋತೇನೆ ನೋಡಿರಿ. ನೋಡಿರಿ ಸ್ಪಂಜಾಗಿ ಎಷ್ಟು ಚಂದ ಬಂದೈತಿ. ಮೇಲ್ಗಡೆದು ಸಿಪ್ಪೆ ತೆಗಿತೇನೆ ನೋಡಿರಿ. ನೀಟಾಗಿ ಒಂಥರ ಕಲ್ಲರ್ ಹೆಂಗೆ ಬರ್ಬೇಕು ಕೇಕಂದ ಅದ ಒಂದು ಅಳತಿ ಮೇಲೆ ಬಂದೈತ್ರಿ ನೋಡಿರಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಹಂಗೆ subscribe ಕೊಡೋದು ಮರಿಬೇಡ್ರಿ. ನೋಡಿರಿ ನಾನು ಕೇಕನ್ನು ಕಟ್ ಮಾಡ್ಕೋತೇನೆ ನೋಡಿರಿ. ಅಂದ್ರೆ ನಡಮಧ್ಯೆ ಕಟ್ ಮಾಡ್ಕೊಂಡ್ರಿ ಹಂಗೆ ಬೇಕಾದರೂ ಮಾಡ್ಬೋದ್ರಿ. ಅಂದ್ರೆ ಸ್ವಲ್ಪ ಸ್ವೀಟ್ ಸ್ವೀಟ್ ಆಗಿರ್ಬೇಕಲ್ರಿ, ಹಾಗಾಗಿ ನಾನು ಕಟ್ ಮಾಡ್ಕೋತೇನೆ ರೀ. ಇದಕ್ಕೆ ಸಕ್ಕರೆ ಪುಡಿ ಸ್ವಲ್ಪ ಉಳಿಸಿರ್ತೇವೆ ರೀ, ಅದನ್ನು ಸ್ವಲ್ಪ ಸಕ್ಕರೆ ನೀರು ಮಾಡಿ ಮ್ಯಾಲಕ್ಕೂ ಮತ್ತು ಕೆಳಗಿನ ಕೇಕಿಗೂ ಚಂದ ಮಾಡಿ ಸಕ್ಕರೆ ನೀರಾಗ ತೋಸ್ಕೋಬೇಕ್ರಿ. ಈಗ ಎಲ್ಲ ತೋಸ್ಕೊಂಡಾಗೈತ್ರಿ. ನಾನು ಕ್ರೀಮ ರೆಡಿ ಮಾಡಿಟ್ಟಿದ್ನಲ್ರಿ, ಆ ಕ್ರೀಮನ್ನು ಇದಕ್ಕೆ ಹಾಕ್ಕೊಂಡು ರೆಡಿ ಮಾಡ್ಕೋತೇನೆ ನೋಡಿರಿ. ನೋಡಿರಿ ನಾನು ಯಾವುದು ಏನೂ ಬಳಸಿಲ್ರಿ, ಬರೀ ಚಾಕು ಒಳಗನ ನೀಟ್ ಮಾಡ್ಕೊಂಡೇನ್ರಿ. ಆದ್ರೆ ತುಂಬ ಅಂದ್ರೆ ತುಂಬ ಟೇಸ್ಟಿಯಾಗಿರ್ತೈತೆ ರೀ. ಅಂಗಡಿ ಕೇಕನ್ನು ಮಕ್ಕಳು ಅಷ್ಟು ಚಂದ ತಿನ್ನೋಂಗಿಲ್ಲ ರೀ, ಮನೆ ಕೇಕ್ ಅಷ್ಟು ನೀಟಾಗಿ ತಿಂತಾರೆ, ಖುಷಿಯಿಂದ ತಿಂತಾರೆ ನೋಡಿರಿ. ಈಗ ಕ್ರೀಮ್ ಆತ್ರಿ. ನಾನು ರೆಡಿ ಮಾಡಿಟ್ಟಿದ್ದ ಅದು ಕಾರ್ನ್ಫ್ಲೋರ್ ವಾಟರ್ ಅಂದ್ರೆ ಜಲ್ಲಿ ರೆಡಿಯಾಗಿ ತಂಪಾಗಿರ್ಬೇಕ್ರಿ, ಅದು ಬಿಸಿ ಇರಬಾರ್ದು. ಅದು ತಂಪಾಗೈತಿ. ನಾನು ಕೇಕ್ ಮೇಲೆ ರೆಡಿಯಾಗಿರುವಂಥ ಕ್ರೀಮ್ ಕೇಕ್ ಮೇಲೆ ಅದನ್ನು ಹಾಕೋತೇನೆ ನೋಡಿರಿ. ಇಷ್ಟ ಇಷ್ಟ ಸುಲಭ ರೀ, ಭಾಳ ಸುಲಭ. ನೋಡೋಕನು ಅಷ್ಟು ಚೆಂದಾಗಿರ್ತೈತಿ, ತಿನ್ನೋಕ್ಕೂ ಅಷ್ಟು ಟೇಸ್ಟಿಯಾಗಿರ್ತೈತಿ. ಮತ್ತು ಇದು ಹೆಲ್ದಿ, ಕಾರ್ನ್ಫ್ಲೋರ್ ಅಂತೂ ತುಂಬ ಹೆಲ್ದಿ. ನಾವು ಆ ಜೆಲ್ಲಿ ತಿನ್ನೋದಕ್ಕಿಂತ ಇದು ಒರ್ಜಿನಲ್ ಜೆಲ್ಲಿ ಅಂತ ಹೇಳ್ಬೋದು ರೀ. ನೋಡಿರಿ ಅದೇ ಕ್ರೀಮಿಗೆ ಸ್ವಲ್ಪ ಬಣ್ಣ ಹಾಕ್ಕೊಂಡು ಈ ರೀತಿ ಮಾಡ್ಕೋತೇನೆ ನೋಡಿರಿ. ಮೇಲೆ ಮೇಲೆ ಇಡ್ತೇನೆ. ಎಷ್ಟು ಸಿಂಪಲ್ ಆಗಿರ್ತೈತೆ ನೋಡಿರಿ, ಅಷ್ಟು ಚೆಂದಾಗಿರ್ತೈತೆ ಅಂತೀರಿ ನೋಡಿರಿ. ಇಷ್ಟು ಸಿಂಪಲ್ಲಾಗಿ ಕೇಕ್ ರೆಡಿ ಮಾಡಿದ್ದೇನೆ ನೋಡಿರಿ. ಅದು ಬರೀ ನೂರ ಐವತ್ತು ರೂಪಾಯಿ ಒಳಗಿನ ಬಜೆಟ್ ಅಂತ ಅನ್ಬೋದು ರೀ. ನೀವು ಕೂಡ ಲೆಕ್ಕ ಹಾಕ್ಬೋದು ರೀ. ನನಗೆ ಇನ್ನೂ ಒಂದು ಸಲ ಕೇಕ್ ಆಗುವಷ್ಟು ಕ್ರೀಮ ನಾ ಬೀಟ್ ಮಾಡಿದ ಕ್ರೀಮ್ ಉಳಿದೈತ್ರಿ ನೋಡಿರಿ. ಈಗ ನಾನು ಅದ್ರ ಮೇಲೆ ಚೆರ್ರಿ ಹಣ್ಣು ಡೆಕೋರೇಷನ್ ಮಾಡ್ತಾ ಇದ್ದೇನೆ ನೋಡಿರಿ. ಮತ್ತೇನು ಯೂಸ್ ಮಾಡಿಲ್ರಿ ನಾನು. ಜೊತೆಗೆ ಮಕ್ಕಳು ಅದಾರಿ, ಮಕ್ಕಳು ತುಂಬ ಕಾಟ ಕೊಡ್ತಾ ಇದ್ದಾರೆ. ಅದರೊಳಗೆ ನಾನು ಕೇಕ್ ರೆಡಿ ಮಾಡಿದ್ದೇನೆ. ಮಾಡೋ ಪುರ್ಸುತ್ತಿಲ್ಲ, ಮಕ್ಕಳು ಖುಷಿ ಖುಷಿಯಿಂದ ಕೇಕ್ ಕಟ್ ಮಾಡಿ ತಿಂದು ಖಾಲಿ ಮಾಡಿದ್ದಾರೆ ನೋಡಿರಿ.
ನೋಡ್ರಿ, ಇದಕ್ಕೆ ಏನೇನು ಹಾಕಿದ್ದೀನಿ, ಎಷ್ಟು ಖರ್ಚು ಬಂದೈತಂತೆಲ್ಲ ಎಲ್ಲನೂ ಮೆನ್ಷನ್ ಮಾಡೇನಿ ನೋಡ್ರಿ. ಮೂರು ಮೊಟ್ಟೆ, ಮೈದಾ ಹಿಟ್ಟು, ಸಕ್ಕರೆ, cream, vanilla essence, baking powder, baking soda, corn flour, cherry ಹಣ್ಣು, ಬಟರ್ ಪೇಪರ್, ಹಂಗೆ ಗ್ಯಾಸ್ ಕರೆಂಟ್ ಎಲ್ಲನೂ ಆಗೈತಿ. ಇಷ್ಟ ಆದರೆ ಲೈಕ್ ಮಾಡಿರಿ.